ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಅತಿರೇಕವಾಗಿರುವುದರಿಂದ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅನೇಕ ರೈತ ಮಹಿಳೆಯರು ಹಾಗೂ ಕೂಲಿ ಕಾರ್ಮಿಕರು ಸಣ್ಣ ಪುಟ್ಟ ಗೂಡಂಗಡಿಗಳನ್ನು ಇಟ್ಟುಕೊಂಡಿರುವಂತಹ ಮಹಿಳೆಯರು ಜಮೀನ ಬೀಜ ಮತ್ತು ಗೊಬ್ಬರಗಳಿಗೆ ಹಾಗೂ ಶಾಲಾ ಮಕ್ಕಳ ಫೀಸನ್ನು ಭರಿಸುವಂತಹ ಇನ್ನು ಅನೇಕ ಸಮಸ್ಯೆಗಳಿಗೆ ಮೈಕ್ರೋ ಫೈನಾನ್ಸ್ಗಳಿಂದ ಸಾಲವನ್ನು ಪಡೆದುಕೊಂಡಿರ್ತಾರೆ ಆದರೆ ಈ ಕೆಲ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲಗಾರರನ್ನ ಭಯಪಡಿಸುತ್ತಾ ಹಾಗೂ ಸಾಲವನ್ನು ಕಟ್ಟಲೇಬೇಕು ಅಂತ ದೊಂಬಲು ಬಿದ್ದಿರ್ತಾರೆ ಫೈನಾನ್ಸ್ ಹೆಸರಲ್ಲಿ ಖಾಸಗಿ ಕಂಪನಿಗಳು ಮೀಟರ್ ಬಡ್ಡಿ ದಂಧೆಯನ್ನು ಮಾಡ್ತಾ ಇವೆ ಫೈನಾನ್ಸ್ ಕಿರುಕುಳಕ್ಕೆ ಅಮಾಯಕರು ಸಾವಿನ ದವಡೆಗೆ ಸಿಲುಕ್ತಾ ಇದ್ದಾರೆ ರಾಜ್ಯ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕು ಫೈನಾನ್ಸ್ ಕಿರುಕುಳಕ್ಕೆ ಸಾಲಗಾರರು ಸಾವಿನ ದಾರಿಯನ್ನ ಆ ಹಿಡಿದಿದ್ದುದನ್ನು ತಪ್ಪಿಸಬೇಕು ಬಲವಂತದ ವಸೂಲಿ ಬಗ್ಗೆ ಕಟ್ಟುನಿಟ್ಟಿನ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಸಾಲಗಾರರಿಗೆ ರಕ್ಷಣೆಯನ್ನ ನೀಡಬೇಕು ಅಂತ ಸುಗ್ರೀವಾಜ್ಞೆ ಹೊರಡಿಸಬೇಕು ರಾಜ್ಯದಲ್ಲಿ ಇದುವರೆಗೂ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಹನ್ನೊಂದು ಜನರನ್ನ ಬಲಿ ತೆಗೆದುಕೊಂಡಿದೆ ಇದಕ್ಕೆ ಪ್ರತ್ಯುತ್ತರವಾಗಿ ಸರ್ಕಾರ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳಬೇಕು ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ದಿಟ್ಟ ಉತ್ತರವನ್ನು ಕೊಡಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಡಾಕ್ಟರ್ ವಾಸುದೇವಿ ಮೇಟಿಯವರ ಬಣದ ನಾಯಕನಹಟಿ ಹೋಬಳಿ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗರಾಜ ಅವರು ಹೇಳಿದರು ಈ ಸಂದರ್ಭದಲ್ಲಿ ಹೋಬಳಿ ಕಾರ್ಯದರ್ಶಿಯಾದಂತಹ ಕೆ ಮಂಜುನಾಥ್ ಹಾಗೂ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ನೊಂದ ಮಹಿಳೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ಹರೀಶ್ ನಾಯಕನಹಟಿ ಚಳ್ಳಕೆರೆ ಮೈಕ್ರೋನಾ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನೆಟ್ಟಿ ಹೋಬಳಿಯ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವಿ ಮೇಟಿ ಬಣದ ಹೋಬಳಿ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗರಾಜ್ ಮೀಸೆ ಹಾಗೂ ಮಂಜುನಾಥ್ರವರು ಈ ಸಂದರ್ಭದಲ್ಲಿ ಆಗ್ರಹಿಸುವುದೇನೆಂದರೆ ಈಗ ಇಡೀ ನಮ್ಮ ಕರ್ನಾಟಕ ರಾಜ್ಯ ರಾಜ್ಯಾದ್ಯಂತ ಸುದ್ದಿ ಮಾಡ್ತಿರೋ ವಿಚಾರ ಅಂದರೆ ಮೈಕ್ರೋ ಫೈನಾನ್ಸ್ ಈ ಮೈಕ್ರೋ ಫೈನಾನ್ಸು ಈಗ ಏನಾಗಿದೆ ಅಂದರೆ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಮೀಟರ್ ಬಡ್ಡಿ ವ್ಯವಹಾರಗಳ ದಂಧೆ ನಡೆಸ್ತಾ ಇದೆ ಇದರ ಬಗ್ಗೆ ಸರ್ಕಾರ ಅತಿ ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕು ಹಾಗೇ ಫೈನಾನ್ಸ್ ತೆಗೆದಂಥ ತೆಗೆದುಕೊಂಡಿರುವಂತಹ ಸಾಲುಗಾರರು ಸಾಲದ ಸುಳಿಯಲ್ಲಿ ಹಾಗೂ ಸಾವಿನ ದವಡೆಗೆ ಸಿಲುಕ್ತಾ ಇದ್ದಾರೆ ಇದುವರೆಗೆ ಇದುವರೆಗಾದ್ಯಂತ ರಾಜ್ಯದಲ್ಲಿ ಹನ್ನೊಂದು ಜನರು ಸಾವಿಗೀಡಂಥ ಸಾವಿಗೀಡಾದಂಥ ಒಂದು ಕೃತ್ಯ ಈಗ ನಮ್ಮ ರಾಜ್ಯಾದ್ಯಂತ ನಡೆದಿದೆ ಹಾಗಾಗಿ ಈ ಕಠಿಣ ಕ್ರಮವನ್ನು ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸುವ ಮೂಲಕ ಈ ಸಾಲಗ ಮೈಕ್ರೋ ಫೈನಾನ್ಸ್ನವ್ರಿಗೆ ಈ ದಂಧೆಗೆ ಕಡಿವಾಣ ಹಾಕಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ವಿ ಈಗ ಫೈನಾನ್ಸ್ ಕಬಳಿಕೆ ಸಾಲಗಾರರು ಸಾವಿನ ದಾರಿ ಹಿಡಿದಿದ್ದಾರೆ ಅದರಂತೆ ಬಲವಂತದ ವಸೂಲಿ ಬಗ್ಗೆ ಸರ್ಕಾರ ಅತಿ ಹೆಚ್ಚಿನ ಶ ಜಾಗೃತಿಯಿಂದ ಇದನ್ನು ಕ್ರಮ ಕೈಗೊಂಡು ಎಲ್ಲ ಮಹಿಳೆಯರು ಈಗ ನಮ್ಮ ಸಂಘಕ್ಕೆ ಬಂದು ಇದರ ಬಗ್ಗೆ ಅತಿ ಕ್ರಮವಾಗಿ ಕ್ರ ಕೈಗೊಳ್ಬೇಕಾಗಿ ನಾವು ಕೈಕೊ ಕೇಳ್ಕೊಳ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ಇದನ್ನ ಖಂಡಿಸ್ತಾ ಇದ್ವಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ